ಹತ್ತೊಂಬತ್ತು ಮತ್ತು ಇಪ್ಪತ್ತೆರಡು ವರ್ಷದೊಳಗಿನ ಏಷ್ಯನ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ನಲ್ಲಿ ನಿನ್ನೆ ಮಹಿಳೆಯರ ಎಂಬತ್ತು ಕೆಜಿ ವಿಭಾಗದಲ್ಲಿ ರಿತಿಕಾ ಚಿನ್ನ ಗೆಲ್ಲುವುದರೊಂದಿಗೆ ಭಾರತ ಉತ್ತಮ ಪ್ರದರ್ಶನ ನೀಡಿದೆ. ಬ್ಯಾಂಕಾಕ್ನಲ್ಲಿ ನಡೆದ ಈ ಕ್ರೀಡಾಕೂಟದಲ್ಲಿ ಭಾರತದ ತಂಡಗಳು ಎರಡೂ ವಯೋಮಾನದ ವಿಭಾಗಗಳಲ್ಲಿ ಒಟ್ಟು ಇಪ್ಪತ್ತೇಳು ಪದಕಗಳನ್ನು ಗೆದ್ದವು. ಹತ್ತೊಂಬತ್ತು ವರ್ಷದೊಳಗಿನವರ ತಂಡ ಉತ್ತಮ ಪ್ರದರ್ಶನ ನೀಡಿದೆ. ಮೂರು ಚಿನ್ನ, ಏಳು ಬೆಳ್ಳಿ ಮತ್ತು ನಾಲ್ಕು ಕಂಚು ಸೇರಿದಂತೆ ಹದಿನಾಲ್ಕು ಪದಕಗಳೊಂದಿಗೆ ಭಾರತ ಎರಡನೇ ಸ್ಥಾನ ಗಳಿಸಿದೆ. ಇಪ್ಪತ್ತೆರಡು ವರ್ಷದೊಳಗಿನವರ ತಂಡ ಒಂದು ಚಿನ್ನ, ನಾಲ್ಕು ಬೆಳ್ಳಿ ಮತ್ತು ಎಂಟು ಕಂಚು ಸೇರಿದಂತೆ ಹದಿಮೂರು ಪದಕಗಳನ್ನು ಗಳಿಸಿತು. ಈ ಗುಂಪಿನಲ್ಲಿ ರಿತಿಕಾ ಏಕೈಕ ಚಿನ್ನದ ಪದಕ ವಿಜೇತರಾಗಿದ್ದಾರೆ. ಮಹಿಳೆಯರ ಐವತ್ತೇಳು ಕೆಜಿ ವಿಭಾಗದಲ್ಲಿ ಯಾತ್ರಿ ಪಟೇಲ್, ಅರವತ್ತು ಕೆಜಿ ವಿಭಾಗದಲ್ಲಿ ಪ್ರಿಯಾ, ಪುರುಷರ ಎಪ್ಪತ್ತೈದು ಕೆಜಿ ವಿಭಾಗದಲ್ಲಿ ನೀರಜ್ ಮತ್ತು ತೊಂಬತ್ತು ಕೆಜಿ ವಿಭಾಗದಲ್ಲಿ ಇಶಾನ್ ಕಟಾರಿಯಾ ಬೆಳ್ಳಿ ಪದಕಗಳನ್ನು ಗೆದ್ದರು. ಹತ್ತೊಂಬತ್ತು ವರ್ಷದೊಳಗಿನವರ ತಂಡ ಚಿನ್ನದ ಪದಕಗಳಲ್ಲಿ ಉಜ್ಬೇಕಿಸ್ತಾನ್ಗಿಂತ ಸ್ವಲ್ಪ ಹಿಂದಿದ್ದರೆ ಇಪ್ಪತ್ತೆರಡು ವರ್ಷದೊಳಗಿನವರ ತಂಡ ನಾಲ್ಕನೇ ಸ್ಥಾನದಲ್ಲಿದೆ.